ಒಂದೊಮ್ಮೆ ಯಹೂದಿಗಳು ಭಾರತಕ್ಕೆ ಬಂದಿದ್ದರೆ ಇಡೀ ಇಸ್ರೇಲ್ನಲ್ಲಿ ಒಂದೇ ಒಂದು ಹಿಂದೂ ದೇವಸ್ಥಾನ ಕಟ್ಟಲು ಇಂದಿಗೂ ಯಹೂದಿಗಳು ಬಿಟ್ಟಿಲ್ಲ. ಆದರೆ ಅಲ್ಲಿ ಬಹಳಷ್ಟು ಮಸೀದಿ, ಚರ್ಚ್ಗಳಿವೆ. ಸಾಮಾನ್ಯವಾಗಿ ರಾಜಪ್ರಭುತ್ವದ ರಾಷ್ಟ್ರಗಳು ಪರ್ಸನಲ್ ಕಾನ್ಸ್ಟಿಟ್ಯೂಷನ್ ಹೊಂದಿರುತ್ತದೆ. ಅಲ್ಲಿ ರಾಜನ ಧರ್ಮವೇ ದೇಶದ ಧರ್ಮ. ಉಳಿದ ಧರ್ಮಗಳ ಆಚರಣೆ ಮತ್ತು ಸ್ಥಾಪನೆಗಳಿಗೆ ಕೆಲವು ನಿರ್ಬಂಧನೆಗಳಿರ್ತವೆ. ಈ ಮಾಲಿಕೆಯಲ್ಲಿ ಕೆಲ ಮುಸ್ಲಿಂ ರಾಷ್ಟ್ರಗಳು, ಕ್ರೈಸ್ತ ರಾಷ್ಟ್ರಗಳು, ಬೌದ್ಧ ರಾಷ್ಟ್ರಗಳಿವೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವ ಮುಸ್ಲಿಂ ರಾಷ್ಟ್ರಗಳಾದ Pakistan, Bangladesh, Turkey, Indonesia, Malaysia ಮುಂತಾದ ರಾಷ್ಟ್ರಗಳಲ್ಲಿ ಯಾವುದೇ ಧರ್ಮದವರು ತಮ್ಮ ಆರಾಧನಾ ಸ್ಥಳಗಳನ್ನು ಸ್ಥಾಪಿಸಿಕೊಳ್ಬಹುದು. ಮುಸ್ಲಿಮರ ಸೌದಿ ಅರೇಬಿಯಾ ಮತ್ತು ಕ್ರೈಸ್ತರ ವ್ಯಾಟಿಕನ್ ಸಿಟಿಯಲ್ಲಿ ಯಾವುದೇ ಧರ್ಮದವರಿಗೆ ತಮ್ಮ ಆರಾಧನಾ ಸ್ಥಳಗಳನ್ನು ಸ್ಥಾಪಿಸಿಕೊಳ್ಳುವ ಅವಕಾಶ ಇಲ್ಲ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವ ದೇಶಗಳಲ್ಲಿ ಧಾರ್ಮಿಕ ಹಕ್ಕು ಮೂಲಭೂತ ಹಕ್ಕು. ಅಲ್ಲಿ ಆರಾಧನಾ ಸ್ಥಳಗಳನ್ನು ಸ್ಥಾಪಿಸುವುದು ಒಂದು ಸಾಮಾನ್ಯ ಮತ್ತು ಸಾರ್ವತ್ರಿಕ ಹಕ್ಕಾಗಿರ್ತದೆ. ಇಸ್ರೇಲ್ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ರಾಷ್ಟ್ರ. ಹೀಗಿದ್ದರೂ ಭಾರತೀಯ ಹಿಂದೂಗಳಿಗೆ ಅಲ್ಲಿ ಪ್ರಾರ್ಥನಾ ಮಂದಿರಗಳನ್ನು ಸ್ಥಾಪಿಸಲು ಇಂದಿಗೂ ಬಿಟ್ಟಿಲ್ಲ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ congress ನ ಪಿ ವಿ ನರಸಿಂಹರಾವ್ ನೇತೃತ್ವದ ಸರ್ಕಾರ ಇಸ್ರೇಲ್ನೊಂದಿಗೆ ರಾಜತಾಂತ್ರಿಕ ಸಂಬಂಧವನ್ನು ಆರಂಭಿಸಿತು. ಈಗಿನ modi ಯವರ ನೇತೃತ್ವದಲ್ಲಿ ಭಾರತದ ಇಸ್ರೇಲ್ನೊಂದಿಗೆ ಸಂಬಂಧ ಬಹಳ ಗಾಢವಾಗಿದೆ. ಹೀಗಿದ್ದರೂ ವಿಶ್ವದ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯ ದೇಶದ ದೊಡ್ಡ ಸಮುದಾಯದ ಪ್ರಾರ್ಥನಾ ಮಂದಿರ ಸ್ಥಾಪಿಸಲು ಇಂದಿಗೂ ಇಸ್ರೇಲ್ ಅವಕಾಶ ಕೊಟ್ಟಿಲ್ಲ. ಹಾಗಂತ ಭಾರತದಲ್ಲಿ ಇವರಿರುವುದು ಕೇವಲ ಮೂರು ಸಾವಿರ. ಇವರ ಪ್ರಾರ್ಥನಾ ಮಂದಿರ ಇವರಿರುವಲ್ಲಿ ಭಾರತದಲ್ಲಿ ಎಲ್ಲಾ ಕಡೆ ಇದೆ. ಇಸ್ರೇಲ್ನಲ್ಲಿ ಒಂದು ದೊಡ್ಡ ಸಂಖ್ಯೆಯ ಭಾರತೀಯ ಸಮುದಾಯವಿದೆ. ಇಲ್ಲಿಂದ ಅಲ್ಲಿಗೆ ಹೋದವರು ಹೆಚ್ಚಿನವರು ಕಾರ್ಮಿಕರು. ಇಸ್ರೇಲ್ನವರು ಭಾರತೀಯ ಹಿಂದೂಗಳಿಗೆ ದೊಡ್ಡ ದೊಡ್ಡ ಹುದ್ದೆಗಳನ್ನು ಕೊಡೋದಿಲ್ಲ. ಅಂಬಾನಿ, ಅದಾನಿಯಂತಹ ಸರ್ಕಾರಿ ಪ್ರಾಯೋಜಿತ ಉದ್ಯಮಿಗಳಿಗೆ ಲಾಭ ಮತ್ತು ರಾಜತಾಂತ್ರಿಕ ಕಾರಣಗಳಿಂದ ಕೊಡ್ತಾರೆ ಬಿಟ್ರೆ ಉಳಿದವರು ಅಲ್ಲಿ ಕಾರ್ಮಿಕರಾಗಿಯೇ ಇರ್ತಾರೆ. ಗಲ್ಫ್ ರಾಷ್ಟ್ರಗಳು ಮತ್ತು ಇತರ ಯುರೋಪಿಯನ್ ರಾಷ್ಟ್ರಗಳಲ್ಲಿರುವಂತೆ ಇಸ್ರೇಲ್ನಲ್ಲಿ ಯಾವುದೇ ಉದ್ದಿಮೆ ಮತ್ತು ಸಾರ್ವಜನಿಕ ವಲಯದಲ್ಲಿ ಭಾರತೀಯರನ್ನ ಪಾಲುದಾರರನ್ನಾಗಿಯೋ ಅಥವಾ ಮಾಲೀಕರನ್ನಾಗಿಯೋ ಯಹೂದಿಗಳು ಸ್ವೀಕರಿಸುವುದಿಲ್ಲ. ಈ ಸತ್ಯ ಬಹುತೇಕ ಭಾರತೀಯರಿಗೆ ಗೊತ್ತಿಲ್ಲ. ಭಾರತದ ಬಲಪಂಥೀಯರ ಇಸ್ರೇಲ್ ಪ್ರೇಮದ ಹಿಂದೆ ಮುಸ್ಲಿಂ ದ್ವೇಷ ಹೊರತುಪಡಿಸಿ ಬೇರ್ಯಾವ ಸೆನ್ಸ್ ಇಲ್ಲ. ಭಾರತೀಯ ಪುರಾಣಗಳಾದ ಭಗವದ್ಗೀತೆ, ವೇದ ಗ್ರಂಥಗಳು, ರಾಮಾಯಣ, ಮಹಾಭಾರತದಂತಹ ಮಹಾಕಾವ್ಯಗಳು ಸೇರಿದಂತೆ ಯಾವುದೇ ಹಿಂದೂ ಆರಾಧ್ಯರನ್ನ ಯಹೂದಿಗಳು ಪರಿಗಣಿಸುವುದೂ ಇಲ್ಲ, ಗೌರವಿಸುವುದೂ ಇಲ್ಲ. ಈ ಸತ್ಯ ಬಹುತೇಕ ಭಾರತೀಯರಿಗೆ ಗೊತ್ತಿಲ್ಲ. ಇಸ್ರೇಲ್ ಒಂದನ್ನು ಹೊರತುಪಡಿಸಿ ಜಗತ್ತಿನ ಉಳಿದೆಲ್ಲ ದೇಶಗಳಲ್ಲಿ ಭಾರತೀಯರು ಸಾರ್ವಜನಿಕ ಮತ್ತು ಉದ್ಯಮ ರಂಗದಲ್ಲಿ ಗಣನೀಯ ಸಾಧನೆ ಮಾಡಿದ್ದಾರೆ ಮತ್ತು ಉನ್ನತ ಸ್ಥಾನದಲ್ಲಿದ್ದಾರೆ. ಬಹುತೇಕ ಮುಸ್ಲಿಂ ದೇಶಗಳಲ್ಲಿಯೂ ಕೂಡ ಭಾರತೀಯ ಹಿಂದೂಗಳು ಒಳ್ಳೊಳ್ಳೆಯ ಸ್ಥಾನದಲ್ಲಿದ್ದಾರೆ. ಆದರೆ ಇಸ್ರೇಲ್ನಲ್ಲಿ ಬಹುತೇಕರು ಇರುವುದು ಮನೆಗೆಲಸ ಮತ್ತು ಕಟ್ಟಡ ಕಾರ್ಮಿಕರಾಗಿ ಮಾತ್ರವೇ ಆಗಿದೆ.
ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಅಂಗವಿಕಲರು ಇರುವುದು ಇಸ್ರೇಲ್ನಲ್ಲೇ. ಕ್ರಿಸ್ತಶಕ ಮೂವತ್ಮೂರನೇ ಇಸ್ವಿಯಲ್ಲಿ ಯೇಸು ಕ್ರಿಸ್ತರನ್ನ ಶಿಲುಬೆಗೇರಿಸಿದ ನಂತರ ಯಹೂದಿಗಳ ಪ್ರತಿ ಐದು ಜನರಿಗೆ ಒಬ್ಬರಂತೆ ಅಂಗವಿಕಲರು ಹುಟ್ಟಲು ಆರಂಭವಾದರು ಎನ್ನುವ ನಂಬಿಕೆ ಯುರೋಪ್ ಮತ್ತು ಕ್ರೈಸ್ತ ವಲಯದಲ್ಲಿ ಈಗಲೂ ಗಾಢವಾಗಿದೆ. ಅಂಗವಿಕಲರು ಹೆಚ್ಚಿರುವುದರಿಂದ ಇಸ್ರೇಲಿಗರು ಮನೆಕೆಲಸ ಮತ್ತು ಅಂಗವಿಕಲರ ಚಾಕರಿಗೆ ಭಾರತೀಯರನ್ನ ಹೆಚ್ಚು ಅವಲಂಬಿಸುತ್ತಾರೆ. ಒಂದೊಮ್ಮೆ ಯಹೂದಿಗಳು ಜರ್ಮನಿ ಮುಂತಾದ ಯುರೋಪ್ ರಾಷ್ಟ್ರಗಳಿಗೆ ವಲಸೆ ಹೋದಷ್ಟು ಗಣನೀಯ ಪ್ರಮಾಣದಲ್ಲಿ ಭಾರತಕ್ಕೆ ಬಂದಿದ್ದರೆ ಭಾರತದ ಮೂವತ್ತು ರಾಜ್ಯಗಳನ್ನು ಅದೆಂದೋ ಮೂವತ್ತು ದೇಶ ಮಾಡಿಬಿಡ್ತಿದ್ರು ಎಂಬ ಸತ್ಯ ಸಾಮಾನ್ಯ ಲೆಕ್ಕಾಚಾರಕ್ಕೆ ಸುಲಭದಲ್ಲಿ ಸಿಗ್ತದೆ. ಯಾಕೆಂದ್ರೆ ಕ್ರೈಸ್ತರಲ್ಲಿ ಮತ್ತು ಮುಸ್ಲಿಮರಲ್ಲಿ ಧರ್ಮವನ್ನು ಒಡೆದುಕೊಳ್ಳುವ ಯಾವುದೇ ಅವಕಾಶ ಧಾರ್ಮಿಕತೆಯಲ್ಲಿ ಸಿಗುವುದಿಲ್ಲ. ಮೂಲಭೂತವಾಗಿ ಏಕದೇವತ್ವದ ಸಿದ್ಧಾಂತ ಹೊಂದಿರುವ ಈ ಎರಡೂ ಧರ್ಮಗಳಲ್ಲಿ ಧಾರ್ಮಿಕ ಭಿನ್ನಾಭಿಪ್ರಾಯದ ಸಂಭಾವ್ಯತೆ ಮತ್ತು ಅದರ ಆಧಾರದ ಮೇಲೆ ಸಿಡಿಯುವಿಕೆ ತೀರವೇ ಕಡಿಮೆ ಅನ್ಬೋದು. ಹೀಗಿದ್ದರೂ ಕ್ರೈಸ್ತರನ್ನ ರೋಮನ್ ಕ್ಯಾಥಲಿಕ್ ಮತ್ತು ಪ್ರೊಟೆಸ್ಟೆಂಟ್ ಎಂದು ಯುರೋಪಿನಲ್ಲಿ ತಮ್ಮ ಲಾಭಕ್ಕೆ ವಿಂಗಡಿಸಿದ್ದು ಇದೇ ಯಹೂದಿಗಳು. ಮುಸ್ಲಿಮರ ಸುನ್ನಿ ಮತ್ತು ಶಿಯಾ ಪಂಗಡವನ್ನ ತೀವ್ರಗೊಳಿಸಿ ಅದನ್ನ ಇಂದು ದೇಶೀಯ ಸ್ವರೂಪವಾಗಿಸಿದ್ದಲ್ಲಿ ಯಹೂದಿಗಳ ಪಾಲು ಮತ್ತು ಪಾತ್ರ ದೊಡ್ಡದಿದೆ. ಇಷ್ಟು ಸದೃಢ ಸಮುದಾಯಗಳನ್ನೇ ಒಡೆದ ಮತ್ತು ಅತಿಸಣ್ಣ ಸಂಖ್ಯೆಯಲ್ಲಿದ್ದು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳ ಉರುಳುವಿಕೆಗೆ ಕಾರಣರಾದ ಯಹೂದಿಗಳು ಜಾತಿ, ಧರ್ಮ, ಪ್ರದೇಶ, ವರ್ಣ, ಭಾಷೆ ಮುಂತಾದ ವಿಷಯಗಳ ಆಧಾರದಲ್ಲಿ ಭಿನ್ನತೆ ಮತ್ತು ಭಿನ್ನಮತವನ್ನು ಹೊಂದಿರುವ ಭಾರತೀಯ ಸಮುದಾಯಗಳನ್ನು ಸುಲಭದಲ್ಲೇ ಒಡೆದು ಬಿಡುತ್ತಿದ್ದರು ಎಂಬುದು ಸಾಮಾನ್ಯ ಜ್ಞಾನಕ್ಕೆ ಸುಲಭದಲ್ಲಿ ನಿಲ್ಲುತ್ತದೆ. ಒಂದೊಮ್ಮೆ ಯಹೂದಿಗಳು ಭಾರತಕ್ಕೆ ಬಂದಿದ್ದರೆ ಅದು ಇಲ್ಲಿನ ಮುಸ್ಲಿಮರಿಗೆ ಹೆಚ್ಚು ಲಾಭವಾಗ್ತಿತ್ತು. ಯಾಕೆಂದ್ರೆ ಈಗ ಇರುವ ಮುಸ್ಲಿಂ ದ್ವೇಷ ಎಲ್ಲವೂ ಕೂಡ ಯಹೂದಿಗಳ ಮೇಲೆ ತಿರುಗ್ತಿತ್ತು. ಇದು ಒಂದು ಅಂದಾಜೇ ಆದರೂ ಕೂಡ ಇದು ಅಲ್ಲಗಳೆಯಲಾಗದ ಅಂದಾಜು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.